ನಾಳೆ ವರಮಹಾಲಕ್ಷ್ಮಿ ಹಬ್ಬ ಹಾಗಾಗಿ ಹಬ್ಬಕ್ಕಾಗಿ ಖರೀದಿಯ ಭರಾಟೆ ಜೋರಾಗಿ ನಡೀತಿದೆ ಆದರೆ ಬೆಲೆ ಏರಿಕೆಯ ಬಿಸಿಯೂ ಕೂಡ ಹಾಗೆಯೇ ತಟ್ತಾ ಇದೆ ಬೆಂಗಳೂರಿನ ಕೆಆರ್ ಮಾರ್ಕೆಟ್ನಲ್ಲಿ ಜನಜಂಗುಳಿ ಹೂ ಹಣ್ಣು ಬಾಳೆ ದಿಂಡು ಖರೀದಿಯಲ್ಲಿ ಜನ ಬ್ಯುಸಿ ಆಗಿದ್ದಾರೆ ಹಾಗಾಗಿ ಕೆಆರ್ ಮಾರ್ಕೆಟ್ ಸುತ್ತಮುತ್ತ ಟ್ರಾಫಿಕ್ ಜಾಮ್ ಇದೆ ಕೆಆರ್ ಮಾರ್ಕೆಟ್ ಫ್ಲೈಓವರ್ ಕಲಾಸಿ ರಸ್ತೆ ಟೌನ್ ಹಾಲ್ ಸಿ ರಸ್ತೆ ಮೈಸೂರು ರಸ್ತೆಯಲ್ಲಿ ಟ್ರಾಫಿಕ್ ಓರ್ ಇನ್ನು ಕೆಆರ್ ಮಾರ್ಕೆಟ್ ಫ್ಲೈಓವರ್ ಮೇಲೆ ವಾಹನಗಳ ಪಾರ್ಕಿಂಗ್ ಮಾಡಲಾಗಿದೆ ಇದರಿಂದಾಗಿ ಬೇಕಾಬಿಟ್ಟಿಯಾಗಿ ವಾಹನ ಸವಾರರು ಈ ರೀತಿಯಾಗಿ ನುಗ್ತಾ ಇದ್ರೆ ಸಮಸ್ಯೆ ಆಗುತ್ತೆ ಅನ್ನೋ ಆಕ್ರೋಶವೂ ಕೂಡ ಜನಸಾಮಾನ್ಯರಿಂದ ವ್ಯಕ್ತವಾಗ್ತಿದೆ ವರದಿ ಕೊಟ್ಟಿದ್ದಾರೆ ನಾಳೆ ಅಂದ್ರೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಹಿನ್ನೆಲೆಯಲ್ಲಿ ಕೆಆರ್ ಮಾರ್ಕೆಟ್ ನಲ್ಲಿ ಹೂವು ಹಣ್ಣು ಸೇರಿದಂತೆ ಬಾಳೆ ದಿಂಡು ಹಾಗೇನೆ ಅದ್ರ ಜೊತೆಗೆ ಮಾವಿನ ಎಲೆ ಈ ರೀತಿಯಾಗಿ ಪೂಜೆಗೆ ಬೇಕಾಗುವಂತಹ ಸಾಮಗ್ರಿಗಳನ್ನು ಖರೀದಿ ಮಾಡೋದ್ರಲ್ಲಿ ಬೆಂಗಳೂರು ಮಂದಿ ಎಷ್ಟು ಬ್ಯುಸಿ ಆಗಿದ್ದಾರೆ ಅನ್ನೋದನ್ನ ತಿಳ್ಕೊಬೇಕಾದ್ರೆ ಇಲ್ಲಿ ಕಾಣ್ತಿರುವಂತಹ ದೃಶ್ಯವನ್ನು ನೋಡಿದ್ರೆ ಸಾಕು ಇದು ಕೆಆರ್ ಮಾರ್ಕೆಟ್ ಅಲ್ಲಿ ಕಂಡು ಬರ್ತಾ ಇರುವಂತಹ ಚಿತ್ರಣ ಅಂದರೆ ವ್ಯಾಪಾರಸ್ಥರು ಒಂದು ಕಡೆ ವರಮಹಾಲಕ್ಷ್ಮಿ ಹಬ್ಬ ಬಂತದ್ರೆ ಸಾಕು ಹೆಚ್ಚಿನದಾಗಿ ವ್ಯಾಪಾರ ಆಗತ್ತಂತ ಹೇಳಿ ಹೆಚ್ಚಾಗಿ ಹೂವು ಹಣ್ಣು ಅದ್ರ ಜೊತೆಗೆ ಬಾಳೆ ದಿಂಡು ಹಾಗೇ ಮಾವಿನ ಎಲೆಯನ್ನ ಕೂಡ ತಂದಿಟ್ಟಿರ್ತಾರೆ ಅದೇ ಪ್ರಮಾಣದಲ್ಲಿ ಜನರು ಕೂಡ ಇರುವಂಥದ್ದು ಸಹಜವಾಗಿ ಹಬ್ಬ ಬಂದ ತಕ್ಷಣ ಕೆ ಆರ್ ಮಾರ್ಕೆಟಲ್ಲಿ ಹೂವಿನ ಬೆಲೆ ಗಗನಕ್ಕೆ ಇರುತ್ತೆ ಅದನ್ನು ಕೂಡ ಕೇರ್ ಮಾಡಿದ್ರೆ ಜ ಕೇರ್ ಮಾಡದೆ ಜನ ಸದ್ಯಕ್ಕೆ ಖರೀದಿಯಲ್ಲಿ ಬ್ಯುಸಿ ಇರುವಂಥದ್ದು ಜನ ಖರೀದಿ ಮಾಡ್ತಿರೋದೇನೋ ಸರಿ ಆದ್ರೆ ವಾಹನಗಳಲ್ಲಿ ಬರ್ತಿರುವಂತಹ ಜನ ಕಾರು ಬೈಕ್ನಲ್ಲಿ ನಲ್ಲಿ ಬರ್ತಿರುವಂತಹ ಜನ ಅದನ್ನ ರಸ್ತೆ ಮೇಲೆಯೇ ಬೇಕಾ ಬಿಟ್ಟಿ ಪಾರ್ಕ್ ಅನ್ನ ಮಾಡಿ ಅದಾದ ನಂತರದಲ್ಲಿ ಯಾರಿಗೂ ಕೇರ್ ಮಾಡದೆ ವಾಹನಗಳನ್ನ ಪಾರ್ಕ್ ಮಾಡ್ಕೊಂಡು ಬಂದು ಕೆಆರ್ ಮಾರ್ಕೆಟ್ ಅಲ್ಲಿ ಏನು ಒಂದಷ್ಟು ಹೂವು ಹಣ್ಣುಗಳನ್ನ ತೆಗೆದುಕೊಳ್ತಾರೆ ಆದ್ರೆ ಇದರಿಂದ ಸಾಕಷ್ಟು ಸಂಕಷ್ಟವನ್ನ ಅನುಭವಿಸ್ತಾ ಇರೋದು ಅಂದ್ರೆ ವಾಹನ ಸವಾರರು ಪ್ರಮುಖವಾಗಿ ಹೇಳಬೇಕಂದ್ರೆ ಕೆಆರ್ ಮಾರ್ಕೆಟ್ಗೆ ಕನೆಕ್ಟಿವಿಟಿ ಇರುವಂತಹ ಕಲಾಸಿ ಆಗಿರ್ಬೋದು ಕಾರ್ಪೊರೇಷನು ಜೆ ಸಿ ರಸ್ತೆ ಹಾಗೇನೆ ಟೌ ಟೌನ್ ಹಾಲು ಇಂತಹ ಭಾಗಗಳಲ್ಲಿ ಅತಿ ಹೆಚ್ಚಾಗಿ ಟ್ರಾಫಿಕ್ ಕೂಡ ಇರುವಂಥದ್ದು ಅಂದ್ರೆ ಇಲ್ಲಿ ಗಮನಿಸಬಹುದು ಇದು ಕೆಆರ್ ಮಾರ್ಕೆಟ್ನ ನ ಫ್ಲೈಓವರ್ ಅಂದ್ರೆ ಸಿರ್ಸಿ ಸರ್ಕಲ್ ಕಡೆಯಿಂದ ಮೈಸೂರು ರೋಡ್ ಕಡೆಯಿಂದ ಕೆಆರ್ ಮಾರ್ಕೆಟ್ಗೆ ಟೌನ್ ಹಾಲ್ ಕಡೆಗೆ ಬರುವಂತಹ ಫ್ಲೈಓವರ್ ಇದು ಇಲ್ಲಿ ವಾಹನಗಳನ್ನು ನೋಡಬಹುದು ಎಷ್ಟು ಬೇಕಾಬಿಟ್ಟಿ ಆಗಿ ಪಾರ್ಕ್ ಮಾಡಿದ್ದಾರೆ ಅನ್ನುವಂಥದ್ದು ನೋಡಿ ಇಲ್ಲೊಂದು ಕಾರನ್ನ ಅರ್ಧ ರಸ್ತೆ ಮೇಲೆಯೇ ಪಾರ್ಕ್ ಮಾಡಿ ಹೋಗಿದ್ದಾರೆ ಹಾಗಾದರೆ ಬರುವಂತಹ ವಾಹನಗಳನ್ನು ಯಾವ ರೀತಿಯಾಗಿ ಸಂಚರಿಸಬೇಕು ಇದು ದೊಡ್ಡ ಮಟ್ಟದ ಒಂದು ಟ್ರಾಫಿಕ್ ಆಗೋದಕ್ಕೆ ಕಾರಣ ಆಗ್ತಿರುವಂಥದ್ದು ಅಂದರೆ ಒಂದು ಬಸ್ ಕೂಡ ಅಲ್ಲಿ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಕೆಆರ್ ಮಾರ್ಕೆಟ್ ಬ ಕೇರ್ ಮಾರ್ಕೆಟ್ನಲ್ಲಿ ಜನ ಇದ್ದಾರೆ ಹಬ್ಬವನ್ನು ಆಚರಣೆ ಮಾಡ್ತಾರೆ ಹೌದು ಆದರೆ ಒಂದು ಕರೆಕ್ಟ್ ಆದಂತಹ ಜಾಗದಲ್ಲಿ ವಾಹನಗಳನ್ನು ಪಾರ್ಕ್ ಮಾಡಿ ಬರಬೇಕು ಇಲ್ಲಾಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ಬಳಸಿಕೊಂಡು ಒಂದು ವ್ಯಾಪಾರ ವಹಿವಾಟನ್ನು ಮುಗಿಸಿ ಅದ್ರ ಜೊತೆಗೆ ತಮಗೆ ಬೇಕಾದಂತಹ ವಸ್ತುವನ್ನ ಖರೀದಿ ಮಾಡಿಕೊಂಡು ಹೋದ್ರೆ ಬಹುಶಃ ಇಂತಹ ದೊಡ್ಡ ಮಟ್ಟದ ಟ್ರಾಫಿಕ್ ಆಗೋದನ್ನ ತಪ್ಪಿಸಬಹುದಾಗತ್ತೆ ಕ್ಯಾಮರಾ ಪರ್ಸನ್ ಅಶೋಕ್ ಜೋತರ್ ರಾಜಪ್ಪಾಜಿ ನಾಯ್ಕ್ ಟಿವಿ ನೈನ್ ಬೆಂಗಳೂರು